ನಮಸ್ಕಾರ ಪ್ರಿಯ ಭಕ್ತರೇ, ಈ ಪವಿತ್ರ ವಿಷಯ ನಿಮಗೆ ಇಷ್ಟವಾಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಪ್ಪದೇ ಹಂಚಿಕೊಳ್ಳಿ.
ನಮಸ್ಕಾರ ಸ್ನೇಹಿತರೆ, ನಿಮಗೆ ಸ್ವಾಗತ. ನಾನು ನಿಮ್ಮೊಂದಿಗೆ ತುಂಬಾ ವಿಶೇಷ ಮತ್ತು ಶಕ್ತಿಶಾಲಿ ವಿಷಯವನ್ನು ಹಂಚಿಕೊಳ್ಳಲು ಬಂದಿದ್ದೇನೆ. ಇಂದು ನಾವು ಚರ್ಚಿಸುವ ಮೇಷ ರಾಶಿಗೆ ಈ ಸೂರ್ಯಗ್ರಹಣದ ಸಮಯದಲ್ಲಿ solar eclipse ಆಗುವ ಪರಿಣಾಮಗಳು, ಅವರ ಜೀವನದಲ್ಲಿ ಉಂಟಾಗಬಹುದಾದ ಬದಲಾವಣೆಗಳು ಹಾಗೂ ಅವುಗಳಿಗೆ ಸೂಕ್ತವಾದ ಪರಿಹಾರ ಮತ್ತು ಉಪಾಯಗಳು. ಮೇಷ ರಾಶಿಯವರು ಹೀರೋ ಶೈಲಿಯ ಧೈರ್ಯಶಾಲಿಗಳು, ಆರಂಭಗಳ ಮಿಸ್ಟರ್ಗಳು. ಆದರೆ ಸೂರ್ಯಗ್ರಹಣವು ಈ ಹೀರೋವಾ ಸ್ವಭಾವವನ್ನು ನೆನೆಸಿಕೊಂಡು ಕೆಲವೊಮ್ಮೆ ಆತನ ಹತ್ತಿರದ ಒಳಗಿನ ಅಡಚಣೆಗಳನ್ನು ಹೊರಗೇಟಿಸುತ್ತದೆ. ಯಾಕೆಂದರೆ ಸೂರ್ಯ ಹೃದಯ, ಆತ್ಮ ಮತ್ತು ವ್ಯಕ್ತಿತ್ವದ ಪ್ರತೀಕವಾಗಿ ಪರಿಗಣಿಸಲ್ಪಡುತ್ತದೆ. ಸೂರ್ಯನ ಬೆಳಕು ತಾತ್ಕಾಲಿಕವಾಗಿ ಆವರಿಸಿಕೊಂಡರೆ ಆ ವ್ಯಕ್ತಿತ್ವದ ಹೊರಗಿನ ಪ್ರಕಾಶವು ಕಡಿಮೆಯಾಗಬಹುದು. ಇದರ ಪರಿಣಾಮವೆಂದರೆ ಶ್ರೀಮಂತ ಅದೃಷ್ಟ, ಸಂಕಟ ಅಥವಾ ಎರಡಿಗೂ ದಾರಿ ಮುಕ್ತಾಯ ಇರಬಹುದು. 2. ಸೈನ್ಸ್ ಫೇಸ್ ಗ್ರಹಣದ ವೈಜ್ಞಾನಿಕ ದೃಷ್ಟಿಯನ್ನು ಸುಲಭವಾಗಿ. ಯಾರಾದರೂ ವಿಜ್ಞಾನ ಪ್ರಿಯರಾಗಿ ಇದ್ದರೆ ತಿಳಿದಿರಬೇಕು, ಸೂರ್ಯಗ್ರಹಣ ಅಂದ್ರೆ ಭೌತಶಾಸ್ತ್ರದ ಒಂದು ಸೂಕ್ಷ್ಮ ಘಟನೆ. ಚಂದ್ರಮ ಭೂಮಿಯ ಮಧ್ಯದ ಭಾಗಕ್ಕೆ ಬರುತ್ತಾ ಸೂರ್ಯನ ಮುಖವನ್ನು ಕವಿದರೆ ಅದು ಸೂರ್ಯಗ್ರಹಣ. ಆದರೆ ವೈಯಕ್ತಿಕ ಪ್ರಭಾವಗಳಾದರೂ ವೈಯಕ್ತಿಕ ಜ್ಯೋತಿಷ್ಯ ವೈವಿಧ್ಯದಿಂದ ವ್ಯಾಖ್ಯಾನಿಸಲಾಗುತ್ತದೆ. ಇನ್ನು ವಿಜ್ಞಾನ ಮತ್ತು ಜ್ಯೋತಿಷ್ಯದ ಮಿಶ್ರಣದಲ್ಲಿ ನಾವು ಹಲವಾರು ಆಯಾಮಗಳನ್ನು ಗಮನಿಸುತ್ತೇವೆ. ಮನಃಸ್ಥಿತಿ, ಸೌರಚಂದ್ರ ನಿರ್ಗಮನಗಳು, ರಾಹುಕೇತು ಸ್ಥಿತಿ ಇತ್ಯಾದಿ. ಈ ಎರಡು ಪರಿಗಣನೆಗಳನ್ನು ಹೊಂದಿಕೊಂಡು ಮೇಷ ರಾಶಿಗೆ ಪರಿಣಾಮ ನೋಡಿ ನಾವು ಹೇಗೆ ಬೆಳಕು ಮುಗಿಯದಂತೆ ಮಾಡಿಕೊಳ್ಳೋದು ಅಂದರೆ ಮುಖ್ಯ. 3. ಮೇಷ ರಾಶಿಗೆ ಸೂರ್ಯಗ್ರಹಣದ ತಕ್ಷಣದ ಪ್ರಭಾವ, ಡೇ ಆಫ್ ಎಕ್ಲಿಪ್ಸ್. ಗ್ರಹಣದ ದಿನ ಸಾಮಾನ್ಯವಾಗಿ ಇವು ತಾತ್ಕಾಲಿಕ ಪರಿಣಾಮಗಳನ್ನು ತರುತ್ತವೆ. ಮೇಷ ರಾಶಿಯವರಿಗೆ ವಿಶೇಷವಾಗಿ ಗಮನಿಸಬೇಕಾದವು: ಮನೋಭಾವ, ಅಚಾನೆ ಮಾನಸಿಕ ಖಿನ್ನತೆ, ಖುಷಿ ಅನ್ಖುಷಿ ಮಿಶ್ರ ಅನುಭವ, ತ್ವರಿತ ಸ್ತರದ ಕೋಪವು ಹೆಚ್ಚಾಗಬಹುದು. ಆರೋಗ್ಯ, ತಲೆನೋವು, ಕಣ್ಣಿನ ಅಸ್ವಸ್ಥತೆ, ನಿದ್ರೆ ಕೊರತೆ ಇಲ್ಲವೇ ಹೆಚ್ಚಾದ ನಿದ್ದೆ. ಹೃದಯ ಸಂಬಂಧಿತ ಯಾವುದೇ ಅನಾನುಕೂಲತೆ ಇದ್ದರೆ ಅದರ ಮೇಲೆ ಹೆಚ್ಚಿನ ಪ್ರಭಾವ ಕಾಣಿಸಬಹುದು. ಸಂಬಂಧಗಳು, ಹಳೆಯ ಕೇಸುಗಳು, ಅನಾವಶ್ಯಕ ಮಾತುಗಳ ಮೂಲಕ ಜಗಳ ಸಂಭವನೀಯ. ಜಾಣ್ಮೆಯಿಂದ ಮಾತಾಡಬೇಕು. ಆರ್ಥಿಕತೆ, ತುರ್ತು ಖರ್ಚುಗಳು ಸಾಧ್ಯ. ಆರ್ಥಿಕ ನಿರ್ಧಾರಗಳಲ್ಲಿ ತಾತ್ಕಾಲಿಕ ಸಂಶಯ ಇದ್ರೆ ನಿರ್ಲಜ್ಜವಾಗಿ ಮುಂದಕ್ಕೆ ಹೆಜ್ಜೆ ಎಡವಬೇಡಿ. ಉದ್ಯೋಗ, ವ್ಯವಹಾರ, ಹೊಸುದನ್ನು ಆರಂಭಿಸಲು ಸೂಕ್ತ ಸಮಯ ಅಲ್ಲ, ಕಳೆದ ಕೆಲಸಗಳನ್ನು ಕೊನೆಗೊಳಿಸಿ. ನೀವು ಯೂಟ್ಯೂಬ್ ವೀಕ್ಷಕರಿಗೆ ಹೇಳಬೇಕಾದಂತೆ ಇಲ್ಲಿ ಒಂದೇ ಮಾತು, ಶಾಂತರಿ, ತೀಕ್ಷ್ಣ ನಿರ್ಧಾರ ತೆಗೆದುಕೊಳ್ಳಬೇಡಿ. 4. ಮಧ್ಯಮಾವಧಿ ಪರಿಣಾಮಗಳು. ಗ್ರಹಣ ತಿಂದ ಪ್ರಭಾವವೇ ತಕ್ಷಣವೂ ಮುಕ್ತಾಯವಾಗುವುದಿಲ್ಲ. ಮಧ್ಯಮಾವಧಿಯಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣಿಸಬಹುದು. ಉದ್ಯೋಗದಲ್ಲಿ ಬದಲಾವಣೆ, ಹೊಸ ಜವಾಬ್ದಾರಿಗಳು ಬರುವುದು ಅಥವಾ ನಿಮ್ಮವೇ ಒನಲ್ಲಿ ನಿರ್ದಿಷ್ಟ ಒತ್ತಡ ಹೆಚ್ಚಾಗಬಹುದು. ಆರೋಗ್ಯ, ಜಠರ ಸಂಬಂಧಿ ಸೌಕರ್ಯ, ಉರಿಯುವಿಕೆ, ಆಸಿಡ್ ರಿಫ್ಲಕ್ಸ್ ಹೆಚ್ಚಾದರೆ ಗಮನ.
ಮಾನಸಿಕ ಬೆಳವಣಿಗೆ. ನೀವು ಸ್ವಲ್ಪ ಮೂರ್ತವಾಗಿಯೂ ಯೋಚನೆ ಮಾಡುವಿರಿ, ನಾನು ಇಲ್ಲಿಂದ ಮುಂದೆ ಏನು ಎಂಬ ಪ್ರಶ್ನೆ ಹೆಚ್ಚಾಗಿ ಬರುತ್ತದೆ. ಇದು ಆತ್ಮವಿಕಾಸಕ್ಕೆ ಒಳ್ಳೆಯ ಅವಕಾಶ. ಸಂಬಂಧಗಳಿಗೆ ಮೂಳ. ಕೆಲವು ಸಂಬಂಧಗಳು ಕೋಟೆ ಮುರಿಯಬಹುದು, ಮತ್ತೊಂದು ಕೆಲವು ಗಡಿ ಮೀರಿ ನಿಲ್ಲಿಸುವ ಹರವು ಕಂಡುಬರುವುದು. 5. ದೀರ್ಘಾವಧಿ ಪರಿಣಾಮಗಳು. ಸೂರ್ಯಗ್ರಹಣದ ದೀರ್ಘಾವಧಿ ಪರಿಣಾಮಗಳು ಕೆಲವೊಮ್ಮೆ ನಿಮ್ಮ ಬದುಕಿನ ದಾರಿ ಬದಲಾಯಿಸಬಹುದು. ವಿಶೇಷವಾಗಿ ಮೇಷರಾಶಿಯವರು ತಮ್ಮ ಧೈರ್ಯವನ್ನು ಹೊಸ ದಿಕ್ಕಿಗೆ ತಿರುಗಿಸಬಹುದು. ನೂತನ ವೃತ್ತಿ ದಿಕ್ಕು, ಉದ್ಯಮ ಬಯಸಿದರೆ ನೂತನ ಯೋಜನೆಗಳು ವಾರಸುದಾರವಾಗಿ ಫಲಿಸಬಹುದು. ಆದರೆ ಈ ಯೋಜನೆಗಳಿಗೆ ತಾಳ್ಮೆ ಮತ್ತು ಯೋಚನಾಶೀಲತೆಯು ಅತ್ಯವಶ್ಯಕ. ಆರ್ಥಿಕ ಸುಧಾರಣೆ. ಹಣದ ಬದಲಾವಣೆಗಳು, ಕೆಲವೊಮ್ಮೆ ಲಾಭವು, ಕೆಲವೊಮ್ಮೆ ಬಂಡವಾಳ ಕಾಣಿಸದೆ ಹೋಗಬಹುದು. ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಿ. ಆಧ್ಯಾತ್ಮದ ಬೆಳಕು. ಬಹುಶಃ ನೀವು ಧ್ಯಾನ, ಜ್ಯೋತಿಷ್ಯ ಅಥವಾ ಧಾರ್ಮಿಕ ಕರ್ಮಗಳಲ್ಲಿ ಹೆಚ್ಚಿನ ಆಸಕ್ತಿ ಮತ್ತು ನಿಷ್ಠೆ ತೋರಬಹುದು. 6. ಪ್ರತಿ ಕ್ಷೇತ್ರಕ್ಕೆ ವೈಯಕ್ತಿಕವಾಗಿ ಗೆಳೆಯರೇ, ನೀವು ಏನನ್ನು ನಿರೀಕ್ಷಿಸಬಹುದು? ಆರೋಗ್ಯ. ಪ್ರಾಥಮಿಕ ಸಲಹೆ: ದಿನಸಿ ಆಹಾರ ಸಹಜವಾಗಿರಲಿ. ತೂಕದ ವ್ಯಾಯಾಮ, ಯೋಗ ಮತ್ತು ಪ್ರಾಣಾಯಾಮದ ಮೇಲೆ ಗಮನ. ಕಣ್ಣು ಮತ್ತು ತಲೆಗೆ ವಿಶೇಷ ಕಾಳಜಿ, ಲೈಟ್ ಕೊರತೆಯಿಂದ ಕಣ್ಣಿಗೆ ಸ್ಟ್ರೆಸ್ಸು ಆಗದಂತೆ. ವೃತ್ತಿ ಉದ್ಯೋಗ. ಹೊಸ ಯೋಜನೆ ಶುರು ಮಾಡಲು ತಡಗಿಸಿ. ಇಷ್ಟು ಸಮಯದಲ್ಲಿ ಉತ್ತೇಜನ ಬೇಕಾದರೆ ಅವಶ್ಯಕ ಅನ್ವೇಷಣೆ, ರಿಸರ್ಚ್ ಮಾಡಿ. ಒಪ್ಪಂದಕ್ಕೆ ಸಹಿ ಹಾಕುವ ಮೊದಲು ಒಂದು ಗುಣಮಟ್ಟದ ಪರಿಶೀಲನೆ. ಹಣಕಾಸು. ಹಠಾತ್ ಹೂಡಿಕೆ, ಲೋನ್ ಇವು ತಪ್ಪು. ಸಣ್ಣ ಮಧ್ಯಮ ಹಣಕಾಸಿನ ವ್ಯವಹಾರಗಳು ಸುರಕ್ಷಿತ. ಖರ್ಚೆ ನಿರ್ವಹಣೆ, ಎಮರ್ಜೆನ್ಸಿ ಫಂಡ್ ಕಣ್ಣು ಮುಂದೆ ಇಟ್ಟುಕೊಳ್ಳಿ. ಪ್ರೇಮ, ಕುಟುಂಬ. ಮಾತು ಮುಗಿಯುವ ಮುನ್ನ ಶ್ವಾಸ ತೆಗೆಯಿರಿ. ಒತ್ತಡದ ಸಮಯದಲ್ಲಿ ಸಂವಹನದಲ್ಲಿ ಸ್ಪಷ್ಟತೆ ಇರಲಿ. ಕುಟುಂಬದಲ್ಲಿ ಚಿಕ್ಕ ಕಾರಣಗಳಿಂದ ಜಗಳ ನಡೆಯಬಹುದು. ಧೈರ್ಯದಿಂದ ಮತ್ತು ಪ್ರೀತಿಯಿಂದ ವಿಚಾರಿಸಿ. 7. ವಿಶೇಷ ಘಟಕ. ಸೂರ್ಯಗ್ರಹಣದ ದಿನಗಳಲ್ಲಿ ಏನು ಮಾಡಬೇಕು, ಏನು ತಡೆಯಬೇಕು? ಮಾಡಬೇಕಾದುದು ರೆಕಮೆಂಡೆಡ್. 1. ಸದ್ಯದ ಕಾರ್ಯಗಳನ್ನು ಶಾಂತಿಯುತವಾಗಿ, ನಿಧಾನವಾಗಿ ಮಾಡಿ. 2. ಧ್ಯಾನ ಮತ್ತು ಪ್ರಾರ್ಥನೆ, ಕನಿಷ್ಠ 15ರಿಂದ 30 ನಿಮಿಷ. 3. ಸಾತ್ವಿಕ ಆಹಾರ ತಿನ್ನಿ, ಕಡುಬಡಿ, ಮಸಾಲೆ ಕಡಿಮೆ. 4. ದಾನ, ಅನ್ನದಾನ, ದಾನ ಅಥವಾ ಸೇವೆ ಮಾಡುವುದರಿಂದ ಮನದೋಷ ಕಡಿಮೆಯಾಗುತ್ತದೆ. 5. ಸೂರ್ಯನ ಬಗ್ಗೆ ಗೌರವ. ಸೂರ್ಯನ ಮಂದಿರ ಅಥವಾ ತೀರ್ಥಕ್ಷೇತ್ರ ಭೇಟಿ ಮಾಡುವುದು ಒಳ್ಳೆಯದು, ಸಾಧ್ಯವಾದಲ್ಲಿ ಗ್ರಹಣ ಮುಗಿದ ಬಳಿಕ. ತಡೆಯಬೇಕಾದುದು ಅವಾಯ್ಡ್. 1. ಗ್ರಹಣದ ಸಮಯದಲ್ಲಿ ಹೊಸ ವ್ಯವಹಾರ ಆರಂಭಿಸಬೇಡಿ. 2. ದೊಡ್ಡ ಬ್ಲಾಕ್ ಲೋನ್ ಅಥವಾ ಹಗನೆ ಹೂಡಿಕೆ ಮಾಡಬೇಡಿ. 3. ಗ್ರಹಣದ ವೇಳೆ ಕತ್ತರಿಸುವ ಕಾರ್ಯ, ಉದಾ ಕತ್ತೆಯೊಂದಿಗೆ, ಪೌರಾಣಿಕ ನಿಬಂಧನೆಗಳಿಗೆ ಪ್ರಾಮುಖ್ಯ. 4. ಬಟ್ಟೆ ಉಸಿರಿಸುವುದು, ನಿರ್ದಿಷ್ಟ ಸಂಪ್ರದಾಯಗಳ ಪ್ರಕಾರ ಸುತ್ತಲೂ ಇದ್ದರೆ ಮನೆಯ ಹಿರಿಯರ ಸಲಹೆ ಅನುಸರಿಸಿ. 8. ಪಾರಂಪರಿಕ ಮತ್ತು ಆಧ್ಯಾತ್ಮಿಕ 4.
ದಿನಗಳು ಬರಲಿ.
ಗಾಯತ್ರಿ ಮಂತ್ರ. ಗಾಯತ್ರಿ ಮಂತ್ರ ಪಠಣದಿಂದ ಮನಸ್ಸು ಶುದ್ಧವಾಗುತ್ತದೆ. 5. ತರಕಾರಿ ಮತ್ತು ಸಾತ್ವಿಕ ಆಹಾರ, ಗ್ರಹಣದ ದಿನವಾದರೂ ಮತ್ತು ಮುಂದಿನ ದಿನಗಳಲ್ಲಿ ಆತ್ಮಶುದ್ಧಿಗೆ ಸಹಾಯ. 6. ಅಗ್ನಿಯಜ್ಞ ಅಥವಾ ಹೋಮ, ಪರಿಶುದ್ಧ ಮನೋಭಾವಕ್ಕಾಗಿ ವೃತ್ತಿಪರ ಪಂಡಿತರಿಂದ ಮಾಡಿಸಿ. 7. ಆರೋಗ್ಯಗಾಗಿ ಸಾಧ್ಯವಾದರೆ ವೈದ್ಯಕೀಯ ಸಲಹೆ ಪಡೆದು ಔಷಧಿಗಳನ್ನು ಸರಿಯಾಗಿ ತೆಗೆದುಕೊಳ್ಳಿ. 9. ಸೂರ್ಯಗ್ರಹಣದ ಪುರಾಣ ಕಥೆಗಳು, ಕಥೆಯೊಂದನ್ನು ನೇರವಾಗಿ ಹೇಳಿ, ನ್ಯಾರೇಟಿವ್. 10. ದಿನವಾರು ಕಾರ್ಯಸೂಚಿ, ಮೇಷರಾಶಿ ವ್ಯಕ್ತಿಗೆ ಪ್ರಯೋಜನಕ್ಕಾಗಿ ಒಂದು ಅನುಕೂಲ ದಿನಚರಿ. 1. ಬೆಳಿಗ್ಗೆ ಸೂರ್ಯ ನಮಸ್ಕಾರ ಮತ್ತು ಮಧ್ಯಮ ಪ್ರಾಣಾಯಾಮ 10ರಿಂದ 15 ನಿಮಿಷ. 2. ಮಧ್ಯಾಹ್ನ ಲಘು ಆಹಾರ, ನೀರಿನ ಸೇವನೆ ಮಿಗಿಲಾಗಿ. 3. ಗ್ರಹಣದ ಸಮಯ ವಿಶೇಷವಾಗಿ ಮನಸ್ಸಿನಿಂದ ಧ್ಯಾನ ಮಾಡಿ, ಘಂಟೆ ಹಿತವರ. 4. ಸಂಜೆ ದಾನ ಅಥವಾ ಸೇವೆ, ಸೂರ್ಯ ದೀಪ ಹಚ್ಚಿ. 5. ರಾತ್ರಿ ಹಾಡು, ಸೂಕ್ತ ಮಂತ್ರ ಪಠಣ, ಉತ್ತಮ ನಿದ್ರೆ. ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ರಾಶಿ ಕಾಮೆಂಟ್ ಮಾಡಿ. 12. ಸಾಮಾನ್ಯ ಪ್ರಶ್ನೆಗಳನ್ನು ಉತ್ತರಿಸುವುದಕ್ಕೆ. Q1. ಗ್ರಹಣದ ದಿನದಲ್ಲಿ ಪ್ರಾರ್ಥನೆ ಮಾಡಬಹುದೇ? ಎ. ಹೌದು, ಪ್ರಾರ್ಥನೆ, ಧ್ಯಾನ, ಮಂತ್ರಜಪ ಒಂದು ಉತ್ತಮ ಆಯ್ಕೆಯಾಗಿರುತ್ತವೆ. Q2. ಗ್ರಹಣದ ಸಮಯದಲ್ಲಿ ಹಂಪಲು ಮಾಡಬಹುದೇ? ಎ. ಪೌರಾಣಿಕ ದೃಷ್ಟಿಯಿಂದ ಕೆಲವು ಸಂಪ್ರದಾಯಗಳು ಊಟ ಹಾಗೂ ಸುತ್ತುಕುಟಕ್ಕೆ ನಿರ್ಬಂಧ ಇಡುತ್ತವೆ. ಆದರೆ ವೈದ್ಯಕೀಯ ಅಥವಾ ಸುರಕ್ಷತಾ ಕಾರಣದಿಂದ ಏನಾದರೂ ಅಗತ್ಯವಿದ್ದರೆ ಪ್ರಾಯೋಗಿಕವಾಗಿ ಪಾಲಿಸಿ. Q3. ನಾನು ಮೇಷ ರಾಶಿ, ಖಾಸಗಿ ಪರಿಹಾರ ಯಾವುದು? ಎ. ನಿಮ್ಮ ನಿತ್ಯ ಧ್ಯಾನದ ಸಮಯ ವೃದ್ಧಿಸಿ, ಸೂರ್ಯ ಧ್ಯಾನ ಅಥವಾ ಗಾಯತ್ರಿ ಮಂತ್ರ ಪಠಣ ನೆರವಾದೀತು. 13. ಪ್ರಖ್ಯಾತ ಪುರಾತನ ಉಲ್ಲೇಖಗಳು, ಶಾರ್ಟ್ ಕೋಟ್ಸ್ ಟು ಇನ್ಕ್ಲೂಡ್. ಸೂರ್ಯ ಹೃದಯದ ಪ್ರಕಾಶ, ಗ್ರಹಣ ಆತ್ಮದ ಪರೀಕ್ಷೆ. ಅಸಾಧ್ಯತೆ ಸೃಷ್ಟಿಸುವುದಿಲ್ಲ, ಅದು ಕೇವಲ ಪರಿಷ್ಕಾರಕ್ಕೆ ಕರೆ. ಪ್ರಿಯ ಸ್ನೇಹಿತರೆ, ಇದು ಕೇವಲ ಭವಿಷ್ಯವಾಣಿ ಅಲ್ಲ, ಇದು ಒಂದು ಮನದೀಪ. ನಿಮ್ಮ ಒಳಗಿನ ಶಕ್ತಿ, ನಿಮ್ಮ ಸಂಕಲ್ಪ ಮತ್ತು ನಿಮ್ಮ ನಿಜವಾದ ಸ್ವರೂಪ ಮತ್ತೆ ಹೊಳಹೆಯಾಗುವ ಅವಕಾಶ. ಮೇಷ ರಾಶಿಯವರು ಧೈರ್ಯಶಾಲಿಗಳು. ಈ ಗ್ರಹಣವು ನಿಮಗೆ ಹೊಸ ಪ್ರೇರಣೆಯನ್ನೇ ನೀಡಲಿ, ಆದರೆ ಶಾಂತಿಯು ವಿವೇಕವೂ ಆಗಬೇಡಿ. ನಿಮಗೆ ಈ ವಿವರ ಸಹಾಯವಾದರೆ ಕೆಳಗೆ ಕಾಮೆಂಟ್ ಮಾಡಿ, ನಿಮ್ಮ ಅನುಭವಗಳನ್ನು ಹಂಚಿಕೊಳ್ಳಿ. ನಾನು ನಿಮ್ಮ ಪ್ರತಿಯೊಂದು ಪ್ರಶ್ನೆಗೆ ಉತ್ತರ ನೀಡಲು ಸಿದ್ಧನಿದ್ದೇನೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲೆಯಾದ ಬೆಲೆಯ ಬೆಂಬಲ ನೀಡಿ. ನಿಮ್ಮ ಒಗ್ಗೂಡಿಕೆಯಿಂದಲೇ ನಾವು ಹೆಚ್ಚಿನದು ತರುತ್ತೇವೆ. ಧನ್ಯವಾದಗಳು. ಸೂರ್ಯನ ಪ್ರಸಾದ ನಿಮ್ಮ ಮೇಲೆ ಸದಾ ಇರಲಿ.